ರಾತ್ರೋರಾತ್ರಿ ಶ್ರೀಗಂಧದ ಮರಗಳನ್ನ ಕಳವು ಮಾಡಿ ಎಸ್ಕೇಪ್ ಆಗಿದ್ದ ಆರೋಪಿಗಳಿಗೆ ಎಡೆಮುರಿ ಕಟ್ಟಿದ್ದಾರೆ ಕೋಲಾರ ಗ್ರಾಮಾಂತರ ಪೊಲೀಸರು. ಕೋಲಾರ ತಾಲೂಕು ಒಕ್ಕಲೇರಿಯ ಚೆಲುವನಹಳ್ಳಿಯಲ್ಲಿ ಗೋವಿಂದಪ್ಪ ಅನ್ನೋರು ಆರು ವರ್ಷದ ಹಿಂದೆ ಶ್ರೀಗಂಧದ ಮರಗಳನ್ನ ನಾಟಿ ಮಾಡಿರ್ತಾರೆ. ಸೊ ಈಗ ಆ ಗಿಡಗಳು ಮರಗಳಾಗಿ ಬೆಳೆದಿವೆ. ಸೊ ರಾತ್ರೋರಾತ್ರಿ ಕಳ್ಳರು ಸುಮಾರು ಇಪ್ಪತ್ತು ಲಕ್ಷ ಬೆಲೆ ಬಾಳುವ ಇಪ್ಪತ್ತು ಮರಗಳನ್ನ ಕಡಿದು ಹದಿನೈದು ಮರಗಳನ್ನ ಅಲ್ಲೇ ಬಿಟ್ಟು ಐದು ಮರಗಳನ್ನ ಎತ್ಕೊಂಡು ಎಸ್ಕೇಪ್ ಆಗಿರ್ತಾರೆ. ಸೊ ಈ ಒಂದು ವಿಚಾರವಾಗಿ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಗೋವಿಂದಪ್ಪ ಅನ್ನೋರು ಸೊ ಪ್ರಕರಣವನ್ನ ದಾಖಲಿಸಿಕೊಂಡ ಕೋಲಾರ ಗ್ರಾಮಾಂತರ ಪೊಲೀಸರು ಎಸ್ಪಿ ನಿಖಿಲ್ ರವರ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆಯನ್ನ ನಡೆಸಿ ಅವರಿಗೆ ಬಂದ ಖಚಿತ ಮಾಹಿತಿಯ ಮೇರೆಗೆ ಮೂರಂಡಹಳ್ಳಿ ಕ್ರಾಸ್ ಗೇಟ್ ಬಳಿ ಅಪರಿಚಿತರಿಬ್ಬರು, ಅಂದ್ರೆ ಆರೋಪಿಗಳಾದ ವಿನೋದ್ ಹಾಗೂ ನಾರಪ್ಪ ಅನ್ನೋರು ಗಾಡಿಯಲ್ಲಿ ಒಂದು ಚೀಲದಲ್ಲಿ ಐದು ಶ್ರೀಗಂಧದ ತುಂಡುಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಬಂದ ಮಾಹಿತಿಯ ಮೇರೆಗೆ ಅಲ್ಲಿಗೆ ಹೋಗಿ ಪರಿಶೀಲಿಸಿದಾಗ ಅವರ ಬಳಿ ಒಂದು ಲಕ್ಷ ಮೂವತ್ತು ಸಾವಿರ ಬೆಲೆ ಬಾಳುವ ಐದು ಶ್ರೀಗಂಧದ ತುಂಡುಗಳು ಸಿಕ್ಕಿರುತ್ತೆ. ಸೊ ಅವುಗಳನ್ನ ವಶಪಡಿಸಿಕೊಂಡು ಒಂದು ವಾಹನವನ್ನ ಕೂಡ ವಶಪಡಿಸಿಕೊಂಡು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಮತ್ತಷ್ಟು ಟ್ರೆಂಡಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.